ಜೈ ಭೀಮ್ ಭೀಮ್ ಜೈ ಭೀಮ್ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಸನ್ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂತ ನಮ್ಮ ಜೆಡಿ ಡಿ ಶ್ರೀನಿವಾಸ ಅವ್ರೆ ಹಾಗೂ ಡಿ ಸಿ ಬ್ಯಾಂಕ್ ನಿರ್ದೇಶರಾಗಿರ್ತಕ್ಕಂಥ ರಘುಪ್ರಚಾರ ಅವರೇ ಹಾಗೂ ಅಹ್ ನಮ್ಮ ಮುಖಂಡರಾಗಿರ್ತಕ್ಕಂಥ ಹಿರಿಯ ಮುಖಂಡರು ಹಾಗೂ ನಮ್ಮ ಇತಿಶಿಗಳು ಸೋದರ ಸುಮಾರಾಗಿರ್ತಕ್ಕಂಥ ಕಸಕರಮಣ ಗೋಲ ಜಗದೀಶ್ ಅವರೇ ಶ್ರೀನಿವಾಸ್ ಅವರೇ ಹಾಗೂ ಅವರೇ ಹಾಗೂ ಸೋಮಣ್ಣವರೇ ರಾಜಣ್ಣವರೇ ನಮ್ಮ ಅಂಬರೀಷ್ ಅವರೇ ಅಣ್ಣ ಮುಂಚೂಣ್ಣ ಹಾಗೂ ನಮ್ಮ ವಿಜಯಣ್ಣವರೇ ಹಾಗೂ ನಮ್ಮ ರಾಜು ಅವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ ಹಾಗೂ ಕಲ್ಲಳೆ ವೆಂಕಟೇಶಣ್ಣವರೇ ವೇದಿಕೆ ಮೇಲೆ ಹಾಸನಾಗಿರ್ತಕ್ಕಂಥ ಮತ್ತೋರ್ವ ಸ್ನೇಹಿತರು ಮತ್ತು ಇತಿಹಾಸಗಳಾಗಿರ್ತಕ್ಕಂಥ ಜೆ ಕೆ ಕೃಷ್ಣಣ್ಣವರೇ ಕಾರ್ ಸೀನಣ್ಣವರೇ ಮೆಕ್ಯಾನಿಕ್ ಸೀನಣ್ಣವರೇ ಹಾಗೂ ನಮ್ಮ ಚಂಗರಾಯಪ್ಪ ಅವರೇ ಸಾರಿ ನಮ್ಮ ಶಂಕರಪ್ಪ ಅವರೇ ಹಾಗೂ ನಮ್ಮ ವೆಂಕಟೇಶ್ವಣ್ಣವ್ರೆ ಸಾರಿ ನಮ್ಮ ಡೆಕನ್ ಸೀನಪ್ಪನವರು ನಮ್ಮ ಅಣ್ಣ ಅವರು ಮತ್ತೆ ನಮ್ಮ ವೆಂಕಟ್ರಣ್ಣಪ್ಪನವರು ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಬೇಡ್ ನಾಣಸಮ್ಮನವ್ರು ರಾಮಂಜನವರು ಚಂಗನರಾಯಪ್ಪ ಅವರು ಸತೀಶ್ ಅವರು ಜಾಸ್ತಿ ಮಿಸ್ ಆದ್ರೆ ನಂದೇ ಹೊಡ್ತಾ ಬಿಡ್ತದೆ ಸೊ ವೇದಿಕೆಯಲ್ಲಿ ಮುಂಭಾಗ ಇರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳು ಮಾಧ್ಯಮ ಮಿತ್ರರು ಅಧಿಕಾರಿ ವರ್ಗವರು ಹಾಗೂ ನಿರ್ಮಿತಿ ಕೇಂದ್ರ ಅಧಿಕಾರಿಗಳು ಹಾಗೂ ಈ ಭಾಗದ ಕಾಂಟ್ರಾಕ್ಟರ್ ಇರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟ್ರು ಇವತ್ತೇನು ತುಂಬಾ ಸಂತೋಷವಾಗಿರ್ತಕ್ಕಂಥ ದಿವಸ ಇವತ್ತೇ ಆಗ್ಬೇಕು ಅನ್ನೋದೊಂದು ಸಂಕಲ್ಪ ಇತ್ತು ಯಾಕಂದ್ರೆ ಇವತ್ತು ಮಹತ್ವ ಇರತಕ್ಕಂತ ಒಂದು ಒಂದು ದಿನ ಇದೆ ಇವತ್ತೇ ಅಂತ ಒಂದು ಸಂಕಲ್ಪ ಇದಕ್ಕೆ ದೇವರಿಗೆ ಈ ನಮ್ಮ ಕೈಯಲ್ಲೇ ಮಾಡಿಸ್ಕೊಬೇಕಂತ ಮಹಾನ್ ಭಾವನ ಅಂಬೇಡ್ಕರ್ಗೆ ಏನೋ ಎತ್ತೇನೋ ಗೊತ್ತಿಲ್ಲ ಪಶ್ ಇವತ್ತೊಂದು ದಿವಸಕ್ಕೆ ನಾನು ಚಿರುಗಿರ್ತೀನಿ ಇವತ್ತೊಂದು ದಿವಸ ತುಂಬಾ ಅತ್ಯುನ್ನತವಾದ ದಿವಸ ನಾವು ನಾನು ಎಷ್ಟೋ ದಿವಸ ಇಲ್ಲಿ ಬಂದಾಗ ಕೊಡುವಾಗ ಬಂದಾಗಿಂತ ಒಂದು ಕೊರಗಿತ್ತು ಆ ಕೊರಗ ಅಂತ ಸಾಕಷ್ಟು ಜಾಗ ಕೈ ಹಾಕಿದಾಗ ಆ ಜಾಗ ನಂದು ನಂದು ಅಂತ ಬಂದು ಗಲಾಟೆ ಮಾಡ್ತಿದ್ರು ಎರಡು ಜಾಗ ಕೈ ಆಗದೆ ಎರಡು ಜಾಗದಲ್ಲೂ ಕೂಡ ನಂದು ನಂದು ಅಂತ ಬಂದು ಗಲಾಟೆ ಮಾಡಿದ್ರು ನನಗೆ ಅರ್ಥ ಆಗ್ತಾ ಇಲ್ಲ ಯಾರ ಜಾಗ ಯಾರು ಅಂತ ಅರ್ಥ ಆಗ್ತಾ ಇಲ್ಲ ಸೊ ಅದರಿಂದ ಎಪ್ಪಡಿಯಿಂದ ಅಮೌಂಟ್ ಬಿಡುಗಡೆ ಮಾಡ್ಕೊಂಡು ಬಂದ್ಬಿಟ್ಟಿದೀನಿ ಈ ಒಂದು ಎರಡು ಕೋಟಿ ಅಮೌಂಟ್ ಆಲ್ರೆಡಿ ಇಂದ ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀನಿ ಆಮೇಲೆ ಸಾಕಾಗದೆ ಹೋಗ್ತದೆ ಅನ್ನೋ ಕಾರಣಕ್ಕೂ ಅಷ್ಟವಾಗಿ ನನ್ನ ವಿವೇಚನ ಕೋಟಿಯಿಂದ ಒಂದು ಕೋಟಿ ರಿಲೀಸ್ ಮಾಡ್ಬಿಟ್ಟೆ ಅದು ತಂದು ಸಮಾಜ ಸಮಾಜಕ್ಕೆ ಎಫ್ಡಿ ಹಾಕ್ಬಿಟ್ಟೆ ಅದಾದ್ಮೇಲೆ ಇನ್ನೂ ಸಾಕಾಗಲ್ಲ ಅಂದ್ಬಿಟ್ಟು ಸಿಎಂ ವಿವೇಚನ ಕೋಟೆಯಿಂದ ಕೂಡ ಅಮೌಂಟ್ ಕೇಳಿದಿನಿ ಬಹುಶಃ ನಾಲ್ಕು ನಾಲ್ಕೂವರೆ ಕೋಟಿದಲ್ಲಿ ಈ ಒಂದು ನಿರ್ಮಾಣ ಆಗ್ಬೇಕು ಅನ್ನೋ ಕಾರ್ಯ ಹಂತಕ್ಕೆ ಇವತ್ತು ಶಂಕುಸ್ಥಾಪನೆ ಸ್ಟಾರ್ಟ್ ಆಗಿದೆ ಬಹುಶಃ ಬೆಳಗ್ಗೆಯಿಂದನೇ ವರ್ಕ್ ಸ್ಟಾರ್ಟ್ ಆಗುತ್ತೆ ನಾಳೆ ನಾಳೆ ಪರಿಸ್ಥಿತಿ ಇಲ್ಲ ವರ್ಕ್ ಸ್ಟಾರ್ಟ್ ಆಗಿ ಇಪ್ಪತ್ತೆಂಟು ಟೂ ತೌಸಂಡ್ ಇಪ್ಪತ್ತೆಂಟು ಏಪ್ರಿಲ್ ಹದ್ನಾರನೇ ತಾರೀಕು ಒಳಗಡೆ ಒಂದು ಇದಕ್ಕೆ ಡೇಟ್ ಫಿಕ್ಸ್ ಮಾಡಿದ್ವಿ ಅದಕ್ಕೆ ಒಳಗಡೆ ಮಾಡ್ಬೇಕನ್ನೋದಕ್ಕೆ ಒಂದು ತೀರ್ಮಾನ ಆಗಿ ಆ ಕಂಟ್ರಾಕ್ಟರ್ ಬೆಳಿತಂಗಡಿ ಏನಾರು ಹಾಕ್ಬಿಟ್ಟಿದ್ದ ಅವ್ನು ತೆಸಲಕ್ಕೆ ಸರ್ವ ಸರವರ ಬಿದ್ದು ದೇ ತೆಗಿಯಪ್ಪ ಫಸ್ಟ್ ಬಂದ್ಬಿಟ್ಟು ಬಿಟ್ಟು ನಮ್ಗೆ ಕಂಟ್ರಾಕ್ಟರ್ ಕಾಂಟ್ರಾಕ್ಟರ್ ನಾನು ಶ್ರೀನಪ್ಪ ಅವ್ರು ಮಾತಾಡಿದೆ ನನ್ನ ಇತಿಹಾಸದಲ್ಲಿ ನನ್ನ ಒಂದು ಆಸೆ ಇದೆ ಇದು ಅಂಬೇಡ್ಕರ್ ತುಂಬಾ ದೊಡ್ಡ ಮಟ್ಟ ಕಟ್ಬೇಕು ಅಂತಂದಾಗ ಅವರು ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದು ಕೊಡುಗೆಯನ್ನು ಅವ್ರಿಗೆ ಅದನ್ನು ವಾಪಸ್ ತಗೊಂಡ್ಬಂದು ಇವ್ರಿಗೆ ಆ್ಯಂಡ್ ಓವರ್ ಮಾಡಿ ಅವ್ರು ಹೇಳಿದ್ರು ನೀನ್ ಮೂರು ಕೋಟಿ ಕೊಟ್ಟರೆ ಐದು ಕೋಟಿ ಅಷ್ಟ ವರ್ಕ್ ಮಾಡ್ತಕ್ಕಂಥ ಜವಾಬ್ದಾರಿ ನಾನು ವಯಸ್ಸಿ ಸಾಹೇಬ್ರೆ ನಾನು ಮಾಡ್ಕೊಡ್ತೀನಿ ನಾನು ಈ ಏನೋ ಮಾಡ್ಬೇಕಂತ ಇದ್ದಾಗ ದಯವಿಟ್ಟು ಆ ಧೈರ್ಯ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಕಂಟ್ರಾಕ್ಟರ್ ಸಿನಪ್ಪವರ್ಗೊಂದು ಥ್ಯಾಂಕ್ಸ್ ಹೇಳ್ತೀನಿ ನಾನು ಯಾಕಂತಂದ್ರೆ ಬೇರೆಯವ್ರಿಗೆ ಎಷ್ಟು ದುಡ್ಡು ಅಷ್ಟೇ ಮಾಡ್ ಹೋಗ್ತಾರೆ ಬಟ್ ಆದ್ರೆ ಇವ್ರು ಹಂಗಲ್ಲ ಸೊ ಖಂಡಿತವಾಗ್ಲು ಖಂಡಿತವಾಗ್ಲು ಮಾಡ್ತಕ್ಕಂತ ಒಂದು ಧೈರ್ಯ ಅವ್ರಿಗಿದೆ ಅವ್ರ ಶಕ್ತಿ ನಮ್ಗಿದೆ ಅಂತ ಹೇಳ್ದೆ ಇನ್ನು ನೀವು ನಾವು ಎಕ್ಸ್ಪೆ ನಾನು ಥ್ರಿ ಡಿ ಇವತ್ ಬಿಡುಗಡೆ ಮಾಡ್ಬೇಕಾಯ್ತು ತ್ರೀ ಡಿ ಇವತ್ ಬಿಡುಗಡೆ ಮಾಡ್ಬೇಕಾಗಿತ್ತು ತುಂಬಾ ಇಡೀ ಮುಳುವಾಗಲ್ಲ ಇದರಲ್ಲಿ ಯಾವುದು ಅಷ್ಟೊಂದು ದೊಡ್ಡ ಚೋಲ್ಟ್ರಿ ಇಲ್ಲ ಸಾರಿ ಬೋನ ಇಲ್ಲ ಅಷ್ಟು ಚೆನ್ನಾಗಿ ಚೌಲ್ರಿ ಮೂಡ್ ಬಂದಿದೆ ಯಾಕೆಂತಂದ್ರೆ ಈ ಜಾಗ ಯಾಕೆ ಆಯ್ಕೆ ಮಾಡ್ಕೊಂಡಿದೀವಿ ಅಂತಂದ್ರೆ ಆಲ್ರೆಡಿ ಏಳ್ನೂರ ಎಕರೆ ನಾನು ಕೈಗಾರಿಕೆಗೆ ಸಂಬಂಧಪಟ್ಟಂಗೆ ಇಟ್ಟಿದ್ದೀನಿ ವಿತ್ ಅಪ್ರೂವಲ್ ಆಗೋದೊಂದೇ ಚಾನ್ಸ್ ಇದೆ ಬೈ ಚಾನ್ಸ್ ಕೈಗಾರಿಕೆ ಅಪ್ರೂವಲ್ ಆಗಿಬಿಡ್ತೇ ಅಂದ್ರೆ ದೊಡ್ಡ ಸಿಟಿ ಆಗುತ್ತೆ ದೊಡ್ಡ ಸಿಟಿ ಆಗುತ್ತೆ ಅದನ್ನ ಫೈನಲ್ ಅಂತ ಬಂದಿದೆ ಹಣ ಹಣ ಬಿಡುಗಡೆ ಮಾತ್ರ ಹಣ ಬಿಡುಗಡೆ ಮಾತ್ರ ವೇಟ್ ಮಾಡ್ತಾವ್ರೆ ಕೆಲವೇ ದಿವಸಗಳಲ್ಲಿ ಕೂಡ ದೇವರ ಸಮುದ್ರದ ಒಂದು ಭಾಗವನ್ನ ಕೈಗಾರಿಕೆಗೆ ಇಂಡಸ್ಟ್ರಿಯಲ್ಲಿ ಹಾಗೆ ಅಪ್ರೂವಲ್ ಆಗಿದೆ ಪೈಲೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ ಇಲ್ಲಿ ಸಿಎಂ ಓದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಬಂದ ಅಮೌಂಟ್ ಹಾಕಕ್ಕೆ ರೆಡಿ ಇದೆ ದೊಡ್ಡ ದೊಡ್ಡ ಪ್ಯಾಕ್ಟ್ರೀಸ್ ರೆಡಿ ಕಡಿದಾರೆ ಆಗ ಈ ಜಾಗವನ್ನ ನೋಡ್ಲಿಕ್ಕೆ ದೊಡ್ಡ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ ಇವಾಗ ನಾವೇನ್ಬಹುದು ದೂರ ಅನ್ಕೊಂತೀವಿ ಆದ್ರೆ ಇದೆ ಭವನ ಆದ್ಮೇಲೆ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ ಆ ನಂಬಿಕೆ ನನ್ನ ಮೇಲೆ ಇಟ್ಟಿರಿ ಕೇವಲ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಆ ಇಂಡಸ್ಟ್ರಿಯಲ್ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಓದ್ಕೊಂಡಿದೀನಿ ಆದಷ್ಟು ಬೇಗ ಆಗುತ್ತೆ ಅದಾದ್ಮೇಲೆ ಅಂಬೇಡ್ಕರ್ ಸ್ಟ್ಯಾಚು ಅಂತ ನಾನು ಹೋದಾಗ ಮೇಲೆ ಕತ್ಬೇಕಾದ್ರೆ ಬಬ್ಬೆ ಬರ್ತಾ ಇತ್ತು ಬಿಸಿಲುಗಾಲದಲ್ಲಿ ಇದಕ್ಕೆ ಮಾಡ್ಬೇಕಲ್ಲ ಅಂತ ಅಂದ್ರೆ ಬಂದಾಗ ಮೈಸೂರು ಭಾಗದಲ್ಲಿ ಯಥೇಚ್ಛವಾಗಿ ನನ್ನ ಉದ್ದಿಮೆ ಇರೋದ್ರಿಂದ ಮೈಸೂರು ಭಾಗದಲ್ಲಿ ಎಲ್ಲ ಹೋಬಳಿದಲ್ಲೂ ಕೂಡ ಈ ತರ ಸ್ಟಾಚು ಕಟ್ಟವ್ರೆ ನಾನು ಒಂದು ಯೋಚನೆ ಮಾಡಿದೆ ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಎಸಿ ಇರ್ತಕ್ಕಂಥ ಜನಾಂಗದಲ್ಲಿ ಯಾಕೆ ಒಂದು ಕೂಡ ಮಾಡಿಲ್ಲ ಅಂತ ಸಂದರ್ಭ ಬಂದಾಗ ಇದಕ್ಕೆ ಅಮೌಂಟ್ ಎಲ್ಲಿಂದ ತರಬೇಕು ಅಂದಾಗ ನನ್ನ ವಿವೇಚನ ಕೋಟಿಯಿಂದ ಐವತ್ತು ಲಕ್ಷ ಹಾಗೂ ಮತ್ತೆ ಸಮಾಜ ಕಲ್ಯಾಣ ವಿವೇಚನೆ ಕೋಟಿಯಿಂದ ಎಪ್ಪತ್ತೈದು ಲಕ್ಷ ರೂಪಾಯಿದಲ್ಲಿ ಹಾಗೂ ಅದು ಆಕ್ಚುಲಿ ಒಂದು ಕೋಟಿ ಆಗುತ್ತೆ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡ್ಕೊಟ್ಟು ಇವತ್ತು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದನ್ನ ಅಜೆಂಡಾ ಪಾಸ್ ಮಾಡಿ ಮುನ್ಸಿಪಾಲಿಟಿ ಕಡೆಯಿಂದ ಎನ್ಒಿ ತಗೊಂಡು ಅದನ್ನ ತೆರವುಗೊಳಿಸಲಿಕ್ಕೆ ಆ ವಿಗ್ರಹನ ಹಂಗೆ ರೆಡಿ ಮಾಡಿಕೊಂಡು ಅದನ್ನ ರೆಡಿ ಮಾಡಿ ಆ ವಿಗ್ರಹನ ಕೂರಿಸಿ ದೊಡ್ಡ ಮಟ್ಟಕ್ಕೆ ಏಪ್ರಿಲ್ ಹದಿನಾಲ್ನೇ ತಾರೀಕು ಒಳಗಡೆ ನಾಳೆಯಿಂದ ಸ್ಟಾರ್ಟ್ ಆಗ್ತದೆ ಏಪ್ರಿಲ್ ಹದ್ನಾಲ್ನೇ ತಾರೀಕು ಒಳಗಡೆ ಸ್ಟಾಚು ನ ಇದು ಮಾಡ್ಬೇಕಂತ ಅದ್ರ ಆಲ್ರೆಡಿ ಕಂಟ್ರಾಕ್ಟ್ ವಹಿಸಿದ ಇತ್ತು ಅದು ಕೂಡ ಸ್ಟಾರ್ಟ್ ಆಗ್ತದೆ ನಾನು ಮುಳುಗಾಗಲ್ಲಿ ಬಂದಿದ್ದ ತಕ್ಷಣ ಒಂದು ಕೊರತೆ ಇತ್ತು ಏನಂತಂದ್ರೆ ಪಿ ಯು ಸಿ ಮಕ್ಕಳಿಗೆ ಇಲ್ಲಿ ಉಳ್ಕೊಳ್ಳಕ್ಕೆ ಜಾಗ ಇರ್ಲಿಲ್ಲ ಹಾಸ್ಟೆಲ್ ಇರ್ಲಿಲ್ಲ ಇದು ಎಲ್ಲೋ ಒಂದ್ ಕಡೆ ಕೊರತೆ ಇತ್ತು ಈ ಸೈನ್ಸ್ ಮಕ್ಕಳಿಗೆ ಮತ್ತು ಮ್ಯಾಥಮೆಟಿಕ್ ಮಕ್ಕಳಿಗೆ ಆ ಟ್ಯೂಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಹಾಸ್ಟೆಲ್ ಸುಸೂತ್ರವಾಗಿಲ್ಲ ತುಂಬಾ ನೋವಾಯ್ತು ನನಗಾಗ ಆ ಸಂದರ್ಭದಲ್ಲಿ ನಾನೇ ಪರ್ಸನಲ್ ಆಗಿ ಮಾಧವಪ್ಪ ಮೀಟ್ ಮಾಡಿ ಸುಮಾರು ಎಂಟು ಕಾಲ್ ಅಮೌಂಟ್ ಕೋಟಿ ಅಮೌಂಟ್ ಅನ್ನು ತಂದು ಸುಮಾರು ನೂರ ನೂರು ನೂರು ನೂರ ಇಪ್ಪತ್ತೈದು ಮಕ್ಕಳು ಓದ್ಕೊಳ್ಳಕ್ಕೆ ಒಂದು ಟೈಮ್ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಾಸ್ಟೆಲ್ ಲಿಫ್ಟ್ ಹಾಕಿರ್ ಅಂದ್ರೆ ಅದು ಮುಳುವಾಗಲ್ ಮಾತ್ರ ಮುಳುಭಾಗಲ್ಲಿ ಮಾತ್ರ ಅದು ನಾಳೆ ತಿಂಗಳು ಅದು ಉದ್ಘಾಟನೆಗೆ ರೆಡಿ ಇದೆ ನೆಕ್ಸ್ಟ್ ಬರ್ತಕ್ಕಂಥ ಅಕಾಂಬಿಕ್ ಮಕ್ಕಳಿಗೆ ಸುಮಾರು ಒಂದು ನೂರೈವತ್ತು ಜನ ಮಕ್ಕಳು ಓದ್ಕೊಳ್ಳಿಕ್ಕೆ ದೊಡ್ಡ ಹಾಸ್ಟೆಲ್ ವಿರೋಧ ಹೋಗತಕ್ಕಂಥ ದೊಡ್ಡ ಹಾಸ್ಟೆಲ್ ನಿರ್ಮಾಣ ಆಗಿದೆ ಅದು ಉದ್ಘಾಟನೆ ಇವತ್ತು ಆಗ್ಬೇಕಾಯ್ತು ಡೇಟ್ ಇಲ್ಕು ಅದಕ್ಕೆ ಉದ್ಘಾಟನೆ ಆಗಲಿಲ್ಲ ಹಾಗೂ ಸಾಕಷ್ಟು ವಿಚಾರಗಳು ಬಂದಾಗ ಹೋಬಳಿ ಲೆವೆಲ್ ಒಂದೊಂದು ಹೋಬಳಿ ಲೆವೆಲ್ ಒಂದೊಂದು ಒಂದೊಂದು ಬೌನ್ ಅಂಬೇಡ್ಕರ್ ಬವನಲಿಕ್ಕೆ ಸರ್ಕಾರಕ್ಕೆ ಪತ್ರ ಬಂದು ಅನುಮೋದನೆ ಆಗಿದೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ನನ್ನನ್ನ ಮಾನ್ಯ ಘನ ಸರ್ಕಾರ ಎಸ್ ಸಿ ಎಸ್ ಟಿ ಕಮಿಟಿ ದಲ್ಲಿ ನನ್ನ ಮೇನ್ ಸದಸ್ಯನಾಗ್ ಮಾಡ್ಬಿಟ್ಟು ನಿನ್ನೆಯಿಂದ ನನಗೆ ಎಸ್ ಸಿ ಎಸ್ ಟಿ ದೊಡ್ಡ ಸದಸ್ಯನಾಗ ಮಾಡಿದ್ದಾರೆ ಒಂಬತ್ತು ಜನ ಶಾಸಕರಲ್ಲಿ ನಾನು ಹೈಟೆಕ್ ಶಾಸಕನಾಗಿ ಒಳಗಡೆ ಮಾಡಿದರೆ ಇನ್ನು ಅವರಿಗೆ ಬಿತ್ತು ಕಟ ಯಾಕೆಂತಂದ್ರೆ ಕೆಲಕಂದ್ರೆ ನನ್ ಗೊತ್ತು ಹೆಂಗ್ ಕೇಳ್ತೀನಿ ಅಂತ ಗೊತ್ತು ಫಸ್ಟ್ ಟೈಮ್ ಕೇಳಿದ್ರೆ ನನ್ನೆಲ್ಲ ಮನೆ ಮೀಟಿಂಗ್ ಕೇಳಿದೆ ಅಂಬೇಡ್ಕರ್ ಭವನವನ್ನು ಒಬ್ಬಳಿಗೊಂದೊಂದು ಮೂವತ್ತ್ ಮೂವತ್ ಲಕ್ಷ ಇದೆ ನನ್ನ ತಾಲೂಕು ಎಷ್ಟು ಅಂತ ಪ್ರಶ್ನೆ ಕೇಳಿದೆ ಒಂದ್ ಆನ್ಸರ್ ಇಲ್ಲ ಇಲ್ಲ ನಾನು ಕಿತ್ಕೊಂಡಿದಿನಿ ನಾನು ಅಂದ್ರೆ ಪ್ರಶ್ನೆ ಕೇಳಿದೆ ಮೂವತ್ ಲಕ್ಷ ಅಮೌಂಟ್ ಇದೆ ನನ್ನ ತಾಲೂಕು ಕ್ಯಾಶ್ ಕೊಟ್ಟಿದ್ದೀನಿ ಅಂತ ಕೇಳಿದೆ ಸರ್ ಯಾವ ಎಮ್ ಎಲ್ ಎ ಕೇಳಿಲ್ಲ ಕೊಟ್ಟಿಲ್ಲ ಅಂತದ ಕೊಡಿ ಒಂದು ಕೊಡಿ ಅಂತ ಆಲ್ರೆಡಿ ಒಂದೂವರೆ ಕೋಟಿ ಅಮೌಂಟ್ ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಆಗಿದ್ರೆ ಹೋಬಳಿಗೆ ಒಂದು ಮೂವತ್ತ್ ಮೂವತ್ ಲಕ್ಷದಲ್ಲಿ ಒಂದು ಬೌನ ಕಟ್ಟಲಿಕ್ಕೆ ಕೂತ್ಕೊಂಡಿದ್ದಲ್ಲಿ ಜಾಗ ಕಟ್ಟಲಿಕ್ಕೆ ಕೂಡ ಅಪ್ರೂವಲ್ ಆಗಿ ನೆಕ್ಸ್ಟ್ ವೀಕ್ಗೆ ಅಪ್ರೂವಲ್ ಆಗುತ್ತೆ ನೆಕ್ಸ್ಟ್ ಕಂಪ್ಲಲ್ಲಿ ಅಪ್ರೂವಲ್ ಆಗುತ್ತೆ ಸೊ ಒಂದು ಏನಂತಂದ್ರೆ ನನ್ನ ಪುಣ್ಯ ಇಲ್ಲ ನನ್ನ ಪ ನನ್ನ ನನ್ನ ತಂದೆ ತಾಯಿ ಪುಣ್ಯ ಅಂತ ಗೊತ್ತಿಲ್ಲ ಯಾವತ್ತೂ ನನ್ನ ಲೈಫಲ್ಲಿ ಎಮ್ ಎಲ್ ಎ ಆಗ್ಬೇಕಂತ ಅನ್ಕೊಂಡಿರ್ಲಿಲ್ಲ ಆದ್ರೆ ಈ ಜಾತಿದಲ್ಲೊಟ್ಟಿ ಈ ಜಾತಿಗೆ ಏನಾದ್ರು ಮಾಡ್ಕೊಡ್ಬೇಕಂತ ಎಲ್ಲೋ ಒಂದು ಮನೋಭಾವನ ದೃಷ್ಟಿಯಿಂದ ಸರ್ವ ಜಾತಿ ಕೂಡ ಒಂಬತ್ತು ಜಾತಿ ಕೂಡ ಒಂಬತ್ತು ಜಾತಿ ಭವನ ಕಟ್ಟಲಿಕ್ಕೆ ಈಗಾಗಲೇ ಜಾಗವನ್ನು ಹುಡುಕಿ ಒಂಬತ್ತು ಜಾತಿಗಳಿಗೆ ಭವನ ಕಟ್ಟಲಿಕ್ಕೆ ಕೂಡ ಜಾಗವನ್ನು ಹುಡುಕಿದಿವಿ ಅದನ್ನ ಒಂದೊಂದೇ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಈಗಾಗಲೇ ಏನು ನಮ್ಮ ವಾಲ್ಮೀಕಿ ಭವನ ಮತ್ತು ಅಂಬೇಡ್ಕರ್ ಅತಿ ಶೀಘ್ರದಲ್ಲಿ ಕಟ್ಟಲಿಕ್ಕೆ ಹಣ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ವಿ ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗ್ತದೆ ವಾಲ್ಮೀಕಿ ಭವನ ಸ್ವಲ್ಪ ಜಾಗದ ಪ್ರಾಳಂಬ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಬರ್ತಾ ಇದೆ ಅದರಿಂದ ದಯವಿಟ್ಟು ಯಾವತ್ತು ಅನ್ಯ ಭಾವಿಸದೆ ಆದಷ್ಟು ಬೇಗ ಇದಕ್ಕೂ ಕೂಡ ನನ್ನ ಬೆಳಗ್ಗೆ ಫೋನ್ ಮಾಡಿ ಇದಕ್ಕೆ ಈ ಜಾಗಕ್ಕೆ ಬೆಳಗ್ಗೆ ಫೋನ್ ಮಾಡಿ ಸ್ಟಾಪ್ ಮಾಡು ಅಂತ ಲೇ ಅಪ್ಪ ಸಮಾಜ ಕಲ್ಯಾಣ ಇಲಾಖೆ ಓಡುತ್ತಾ ಇದೊಂದ್ ಸ್ಟಾಪ್ ಮಾಡ್ಲಿ ಅಂತ ಇದು ಏನಾಗ್ತದೆ ಯಾರೇ ಸಿಗ್ಲಿ ಈ ಒಂದು ಭಾಗ ದೇವರ ಸಮುದ್ರ ಕಳ್ಳಕಾಕ್ರ ಜಾಸ್ತಿ ಆಗ್ಬಿಟ್ಟು ಅವ್ರು ಕಳ್ಳಕಾಕರು ಎಲ್ಲೇ ಜಮೀನ್ ಸಿಗ್ಲಿ ಇದು ಎಲ್ಲೇ ಜಮೀನ್ ಸಿಗ್ಲಿ ಗೌರ್ಮೆಂಟ್ ಜಮೀನ್ ಎಲ್ಲೇ ಸಿಗ್ಲಿ ಒಂದು ಸ್ವಲ್ಪ ಜನಮಿ ತಗೊಳ್ಳೋದು ಒಂಬತ್ತು ಎಕರೆ ಹಾಕೊಳ್ಳೋದು ತಗೊಳ್ಳೋದು ಒಂಬತ್ತು ಗುಂಟೆ ಹಾಕೊಳ್ಳೋದು ಒಂಬತ್ತು ಎಕರೆ ಇದೇನಾಗ್ತದೆ ಅಧಿಕಾರಿಗಳ ಶಾಮಿಯಲ್ದಿಂದ ನಾನು ಒಪ್ಪ ಮತ್ತೆ ಮತ್ತೆ ಹೇಳ್ತಾ ಇದೀನಿ ಅಧಿಕಾರಿಗಳ ಶಾಮಿಯಲ್ದಿಂದ ಈ ದೇವರ ಸಮುದ್ರವನ್ನ ಕಳ್ಳಕಾಕರ ಒಂದಿದ್ರಿಂದ ಬೆಂಗಳೂರಿಂದ ಬಂದು ಅವ್ರು ಕೊಡ್ತಕ್ಕಂಥ ಎಂಜಿನ್ ಗ್ಯಾಸ್ ಅಧಿಕಾರಿಗಳ ಕೆಲವರು ಅಧಿಕಾರಿಗಳು ಆಸೆ ಬಿದ್ದು ಒಂದು ದುರಂತ ಏನಂದ್ರೆ ನನಗೂ ಮತ್ತು ಗೀತಾ ಅವ್ರಿಗೆ ಬೆಳಗ್ಗೆ ತಹಸೀಲ್ದಾರ್ ಒಂದು ಒನ್ ಅವರ್ ಡಿಸ್ಕಷನ್ ಅಲ್ಲಿ ನಿಮ್ಗೆ ಗೊತ್ತಿರ್ಲಿ ನೆನ್ನೆ ಬಂದು ನಮ್ಮ ಲೋಕಾಯುಕ್ತ ಅಟ್ಯಾಕ್ ಮಾಡಿದಾಗ ಇಲ್ಲಿ ದೇವರ ಸಮುದ್ರ ಪೈಲ್ ಒಂದೇ ಒಂದು ಪೈಲ್ ಕೂಡ ಇಲ್ಲ ಆಫೀಸಲ್ಲಿ ಒಂದೇ ಒಂದು ಪೈಲ್ ಇಲ್ಲ ಎಲ್ಲಾ ಕಳ್ತನ ಮಾಡಿದ್ದಾರೆ ಅಂದೇ ಒಂದು ಫೈಲ್ ಇಲ್ಲ ಯಾಕಂದ್ರೆ ನಾನು ಶಶಿರಲ್ಲಿ ಕೇಳಿದ್ದೀನಿ ದೇವರಾಜ ಸಮುದ್ರ ಜಮೀನ ಉಳಿಸ್ಕೊಡಿ ಕಳ್ಳಕಾಕ್ರ ಜಾಸ್ತಿ ಆಗದಂತ ನನ್ನ ಪ್ರಶ್ನೆ ಹಾಕ್ದಾಗ ನನ್ನೆ ಬಂದವರು ನಾನು ಏನು ಪ್ರಶ್ನೆ ಕೇಳ್ತೀನಿ ಶಶಿನಾಳ್ ಕೇಳೋ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಬೇಕಲ್ಲ ನನ್ನೇ ಬಂದಿದ್ದಾರೆ ಬಂದ್ರೆ ಒಂದೇ ಒಂದು ಪೈಲ್ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ವಿಡಿಯೋ ಕ್ಯಾಮ್ರಾ ಮಾಡಿದ್ದಾರೆ ಒಂದೇ ಒಂದು ಪೈಲ್ ಪತ್ತ ಇಲ್ಲ ಒಂದೇ ಒಂದು ಪೈಲ್ ಪತ್ತ ಇಲ್ಲ ಇದ್ಯಾಕಂದ್ರೆ ಯಾಕಂದ್ರೆ ಇದು ಕಳ್ಳ ಕಾಕರಿಗೆ ದೊಡ್ಡ ಜಾಗ ಆಗ್ಬಿಟ್ಟಿದೆ ದೇವರ ಸಮುದ್ರ ದೊಡ್ಡ ಜಾಗ ಆಗಿದೆ ಅದರಿಂದ ಈ ಒಂದು ಜಾಗವನ್ನು ಉಳಿಸ್ಕಟ್ಟಿರ್ತಕ್ಕಂಥ ಮಹಿನೀರಿಗೆ ದಳಿತ ಮುಖಂಡರಿಗೆ ನನ್ನ ಕೈ ಎತ್ತಿ ನಿಮಗೆ ನಮಸ್ಕಾರ ಹಾಕ್ತೀನಿ ಯಾಕಂದ್ರೆ ಇದು ಈ ಮಾತು ಹೇಳಲೇಬೇಕು ಅಂಬೇಡ್ಕರ್ ಪೂರ್ವ ಮಹಾಸಭೆಯಲ್ಲಿ ಹೇಳಿದವರು ಈ ಜಾಗ ನಮ್ಗೆ ಆಗ್ತಾ ಇಲ್ಲ ಅಂತಂದ್ರು ಒಂದ್ ಜಾಗ ಕೊಡ್ತೀನಿ ಮಾಡಿ ಅಂದಾಗ ಈ ಜಾಗದ ಇಪ್ಪತ್ನಾಲ್ಕು ಗಂಟೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಮೊನ್ನೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಪಾಣಿ ಮಾಡಿಕೊಟ್ರು ಇಪ್ಪತ್ನಾಲ್ಕು ಗಂಟೆ ಅವ್ರಿಗೂ ಥ್ಯಾಂಕ್ಸ್ ಹೇಳ್ಬೇಕು ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಮೊನ್ನೆ ಸುಮಾರು ತಹಸೀಲ್ದಾರ್ಗೆ ಥ್ಯಾಂಕ್ಸ್ ಹೇಳಬೇಕು ಅವರೇ ಪೈಲ್ ತಗೊಂಡೋಗಿ ಅಂತ ಆರ್ಡರ್ ಕೊಟ್ಟಾಗ ಅವರೇ ಫೈಲ್ ತಗೊಂಡು ಡಿ ಫೋನ್ ಕೊಟ್ಟು ಸರ್ ಮಾತಾಡ್ತಾರಂತ ಇವತ್ತು ಮುಗಿಸ್ಕೊಟ್ಟಿದ್ದಾರೆ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಅಧಿಕಾರಿ ಹೋಗದವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಆದಷ್ಟು ಬೇಗ ಇದು ನನ್ನ ಚೌಲ್ಟಿ ತರ ನನ್ನ ಮನೆಯ ಚೌಲ್ಟ್ರಿ ತರ ನನ್ನ ಕುಟುಂಬದ ಅನ್ಯತ ಅನ್ನೇತಾಭ್ಯವಸ್ಥೆ ನಾನೇ ಇಲ್ಲಿ ಜೊತೆಲಿ ಇದ್ದು ಡೈಲಿ ಅಪ್ ಅಂಡ್ ಡೌನ್ ಹೋಗಬೇಕಾದ್ರೆ ಡೈಲಿ ನಿಲ್ಲದು ಹೋಗಿ ಡೇ ನೈಟ್ ಕೆಲಸ ಮುಗಿಸಿ ಏಪ್ರಿಲ್ ಇಪ್ಪತ್ತೆಂಟು ಸಾರಿ ನೆಕ್ಸ್ಟ್ ಮಂತ್ ಇಪ್ಪ ನೆಕ್ಸ್ಟ್ ಇಯರ್ ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಮೂರ್ತ ಫಿಕ್ಸ್ ಮಾಡಿ ಈ ಅಂಬೇಡ್ಕರ್ ಭವನವನ್ನ ಇಡೀ ನನಗೂ ಎಸ್ ಎನ್ಗೂ ಸ್ವಲ್ಪ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ ನೀನ ನಾನ ಅಂತ ಯಾಕಂದ್ರೆ ಅವ್ರ ಭವನ ಕಟ್ತವ್ರೆ ಅದಲ್ಲ ಇದೇ ಪ್ಲಾನ್ ಸೇಮ್ ಅವರು ಕಟ್ತವ್ರ ಅದಕ್ಕಿಂತ ದೊಡ್ಡದಾಗ ನಾನು ಕಟ್ತಾ ಇದೀನಿ ಅದಕ್ಕಿಂತ ಕಟ್ತಾ ಇದ್ದೀವಿ ಈ ಕಾಂಪೌಂಡ್ ಇದೆಲ್ಲ ಪಾರ್ಕ್ ಆಕ್ಚುಲಿ ಇದನ್ನ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದ್ವಿ ಹಳ್ಳಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಹೈಟೆಕ್ ಪಾರ್ಕಿಂಗ್ ಮಾಡ್ತಾ ಇದ್ವಿ ಹಿಂದೆ ಪಾರ್ಕ್ ವ್ಯವಸ್ಥೆ ಮಾಡಿ ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಇಲ್ಲಿ ಹೋಗ್ಲಿಕ್ಕೆ ಭವನ ಭವನ ತುಂಬಾ ಆಶೀರ್ವಾದ ಇನ್ನೂ ಚೆನ್ನಾಗಿ ಮಾಡ್ತೀನಿ ಬಟ್ ಚಂದ ಹೊಸರು ಮಾಡ್ತಾ ಇಲ್ಲ ನಾನು ಅದರಿಂದ ನಾನು ಹೆಸರ್ ನಾಯ್ ಫೋನ್ ಮಾಡಿ ನನ್ನ ನನ್ ಪ್ಲಾನ್ ಡೂಪ್ಲಿಕೇಟ್ ಅಂತ ಇಲ್ಲ ಇಲ್ಲ ನನ್ ಪ್ಲಾನ್ ನೀನ್ ಡೂಪ್ಲಿಕೇಟ್ ಹೊಡೆದಿದ್ಯಾ ಅವ್ರಿಗೆ ಹೇಳಿದಿನಿ ಆದಷ್ಟು ಬೇಗ ಇದನ್ನ ದೊಡ್ಡ ಮಟ್ಟಕ್ಕೆ ಅನ್ನ ಜಾತಿಯವರ ಬಡಬಗ್ಗರಿಗೆ ಎಲ್ಪ್ ಆಗತಕ್ಕ ಕೆಲಸವನ್ನ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ನನಗೆ ಸಪೋರ್ಟ್ ಎಲ್ಲ ನನ್ನ ಮುಖಂಡರಿಗೆ ಇವತ್ತು ನಾನು ಗೆದ್ದ ತಕ್ಷಣ ಧೈರ್ಯ ಕೊಟ್ಟು ಕಸವರು ನಮ್ಮ ಒಂದು ಧೈರ್ಯ ಕೊಟ್ಟು ನಿನಗೆ ಶಕ್ತಿ ಇದೆ ನೀನ್ ವಯಸ್ಸಿದೆ ಮಾಡು ನೀನು ಮಾಡೋ ಅಂತ ಒಂದು ಧೈರ್ಯ ಕೊಟ್ಟು ತಂದ್ಮೇಲೆ ಗುಲ್ಲಾಳೇಶ್ರು ಕೂಡ ಮತ್ತೆ ನನಗೆ ಯಥೇಚ್ಛವಾಗಿ ನಮ್ಮ ಸೋಮಣ್ಣ ಇನ್ನೊಂದು ವಿಷಯ ಹೇಳಬೇಕು ನನಗೊಂದು ಡೌಟ್ ಬಂತು ಮೂವತ್ತೊಂದು ವಾರ್ಡ್ ಇದೆಯಲ್ಲ ಇಲ್ಲಿ ಬರೀ ನಾಲ್ಕು ಎಸ್ ಕೊಟ್ಟವರಲ್ಲ ಇದು ಅಲ್ಲ ಅಂತ ಕೇಳಿದೆ ನಗರಾಭಿವೃದ್ಧಿಗೆ ಪ್ರಶ್ನೆ ಬೆಳೆದೆ ಮೂವತ್ತೊಂದು ಇಜಿ ನಮಗೆ ನಮ್ಮ ಪರ್ಸೆಂಟೇಜ್ ಡಿವೈಡ್ ಮಾಡಿದಾಗ ನಂಗೆ ಏಳು ಬರ್ಬೇಕಲ್ಲ ನಿಮಗೆ ನಾಲ್ಕು ಹೆಂಗ್ ಕೊಟ್ಟಿದ್ದಾರೆ ಅಂತ ಕೇಳಿದೆ ಅದಕ್ಕೆ ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ ಯಾಕಂದ್ರೆ ಬರುವ ಏಪ್ರಿಲ್ ಒಳಗಡೆ ಇಡೀ ಮುಳುಭಾಗ ನಗರಾಭಿವೃದ್ಧಿ ಮೂವತ್ತೊಂದು ವಾರ್ಡ್ ಅಲ್ಲಿ ಏಳು ವಾರ್ಡ್ ಪ್ರಸಿದ್ಧ ಜಾತ ಆಗ್ತಾ ಇದೆ ಎಷ್ಟೋ ಏಳು ವಾರ್ಡ್ ಪ್ರಸಿದ್ಧ ಜಾತ ಆಗ್ತಾ ಇದೆ ಯಾಕೆಂತಂದ್ರೆ ಕೇಳೋ ಹಕ್ಕು ಇದ್ದಾಗ ಅದು ಪ್ರಶ್ನೆ ಮಾಡೋ ಹಕ್ಕಿದ್ದಾಗ ತಲೆ ಬಾಗ್ಸ್ ಅವರು ಅವ್ರಿಗಿರ್ತದೆ ಯಾಕಂದ್ರೆ ತಪ್ಪು ಮಾಡಿರ್ತಾರೆ ಅದರಿಂದ ಒಂದೊಂದು ಒಂದೊಂದು ಪ್ರಶ್ನೆ ಕೆದಕಿ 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 ಸೆಷನ್ ಅಲ್ಲಿ ಇವತ್ತು ನನಗೆ ಗೊತ್ತಾಯ್ತು ಅನುದಾನ ನನಗೆ ನನ್ಗೆ ಗೊತ್ತಾಯ್ತು ಏನ್ ಮಾಡ್ಬೇಕು ಕಿರಿಕ್ ಮಾಡ್ಬೇಕಂತ ಗೊತ್ತಾಯ್ತು ಅದರಿಂದ ಅವ್ರಿಗೆ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಸಾಕಷ್ಟು ಅನುದಾನ ಎಲ್ಲ ತಗೊಂಬರ್ತಾ ಇದ್ದೀನಿ ಆದಷ್ಟು ಬೇಗ ಇನ್ನೂ ಜಾಸ್ತಿ ಅನುದಾನ ತಂದು ನನಗೆ ಕೊಟ್ಟಿರ್ತಕ್ಕಂತ ಈ ಭಿಕ್ಷೆಗೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಗೆ ತಕ್ಕ ಉತ್ತರ ಕೊಟ್ಟು ನಿಮ್ಮೆಲ್ಲರತ್ರ ಒಳ್ಳೆ ಹೆಸರು ತಗೊಂಡು ಇಡೀ ಮುಳುಬಾಗಳ ತಾಲೂಕಿನಲ್ಲಿ ಕೆಟ್ಟ ಹೆಸರು ಬರದೆ ನಮ್ಮ ಜಾತಿಗೆ ನಿಮ್ಮ ಜಾತಿಗೆ ಎಲ್ಲರ ಜಾತಿಗೂ ಕೆಟ್ಟ ಹೆಸರು ಬರೆದು ಇಂಥವ್ ಇದ್ನಪ್ಪ ಇಂಥ ಹೆಸರು ನಿಮ್ಗೆ ಯಾವತ್ತು ಕಳಂಕ ನಾನು ಬರ್ತಕ್ಕಂಥ ಕೆಲಸವನ್ನು ಯಾವತ್ತು ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಿರೋಣಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಯಾಕಂದ್ರೆ ಅವರೊಬ್ಬ ಆ ವ್ಯಕ್ತಿ ಒಬ್ಬ ಇಲ್ಲ ಅಂದ್ರೆ ಇವತ್ತು ನಾನಿಲ್ಲ ಅವ್ರ ಇಲ್ಲ ಅಂದ್ರೆ ನಾನಿಲ್ಲ ನನಗೆ ಇವತ್ತು ಯಾಕಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ನಾನು ಇವತ್ತು ಶಾಸಕನಾಗಿದ್ದೀನಿ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಶಾಸಕನಾಗಿ ಇವತ್ತು ಶಾಸಕ ಚಲಾಯಿಸ್ತಾ ಇದ್ದೀನಿ ಅದಕ್ಕೆ ನನ್ನ ಕುಟುಂಬ ಪರವಾಗಿ ಇಡೀ ನನ್ನ ದಲಿತ ಮುಖಂಡ ಪರವಾಗಿ ಅಂಬೇಡ್ಕರ್ ಅವರಿಗೆ ಕೃತಜ್ಞ ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲಾ ಒಗ್ಗಟ್ಟು ಬಂದು ಎಲ್ಲಾ ನನ್ನ ಮುಖಂಡರು ಸೇರಿ ವೇದಿಕೆ ಮೇಲೆ ಹಾಶೀಲರಾಗಿ ನನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೆಸರ ಹೆಸರಿಗೂ ನನ್ನ ನಮಸ್ಕಾರ ತಿಳಿಸ್ತಾ ನನ್ನ ಅವಕಾಶಕ್ಕಾಗಿ ಧನ್ಯವಾದ ಸೇರಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗ್ಲಿ ವಿಶೇಷವಾಗಿ ವಿಶೇಷ ವಿಶೇಷವಾಗಿ ನೆನ್ನೆ ನನ್ನ ಮೊನ್ನೆ ಸ್ವಲ್ಪ ರೋಡ್ ಆಗಿ ಮಾತಾಡಿದೆ ಏನಣ್ಣ ನೀನು ಈ ಜಾತಿಯಲ್ಲಾಗಿ ಇನ್ನು ನೀನು ಎಬ್ಬಿಂದ ಅಮೌಂಟ್ ರೆಡಿ ಮಾಡ್ಕೊಟ್ಟಿಲ್ಲ ಸಮಾಜ ಅಮೌಂಟ್ ತಂದಿದ್ದೀನಿ ನೀನು ಇನ್ನು ಯಾಕೆ ಮಾಡ್ಕೊಟ್ಟಿಲ್ಲ ಅಂತ ಪ್ರಶ್ನೆ ಕೇಳಿದೆ ಅಣ್ಣ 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 ಅರ್ಧ ಗಂಟಲು ಮುಗಿಸ್ಬಿಡ್ತೀನಿ ಅಂದ್ಬಿಟ್ಟು ಅರ್ಧ ಗಂಟೆಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಲೆಟರ್ ಕೊಟ್ಬಿಟ್ಟು ನಿನ್ಮಿತಿ ಕೇಂದ್ರವರಿಗೆ ಒಬ್ಬ ಒಳ್ಳೆ ಅಧಿಕಾರಿಯಾಗಿ ನಮ್ಗೆ ಜಡಿ ಸಿಕ್ಕಿದ್ದಾರೆ ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಕೃತಜ್ಞತೆ ನಾನು ಸಲ್ಲಿಸ್ತೀನಿ 고 yeah. yeah.